ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2026ನೇ ಸಾಲಿನ ಫೆಬ್ರವರಿ ಆವೃತ್ತಿಯ CTET ಇದೀಗ ನಡೀತಾ ಇದೆ. ಈ CTETನಲ್ಲಿ ಪಾಸಾದರೆ ಏನೇನು ಅನುಕೂಲಗಳಿದಾವೆ, ಏನೇನು ಅಡ್ವಾಂಟೇಜಸ್ ಇದಾವೆ ನಮಗೆ ಅನ್ನುವಂಥ ಒಂದು ಸಹಜ ಗೊಂದಲ ಎಲ್ಲರಲ್ಲೂ ಕೂಡ ಇರುತ್ತೆ. ನಾವೇನೋ CTETಗೆ ಅಪ್ಲೈ ಮಾಡ್ತೀವಿ, ಎಕ್ಸಾಮ್ಗೂ ಕೂಡ ಪ್ರಿಪರೇಷನ್ ಅನ್ನು ಮಾಡ್ತೀವಿ, ಬಟ್ ಪಾಸ್ ಆದ ನಂತರ, ಅರ್ಹತೆ ಪಡ್ಕೊಂಡ ನಂತರ ಏನೇನು ಬೆನಿಫಿಟ್ಸ್ ಇದಾವೆ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಕರೆಯುವಂಥ PSTR ಮತ್ತು GPSTR ಹುದ್ದೆಗಳಿಗೂ ಕೂಡ ಅರ್ಹತೆ ಸಿಗುತ್ತಾ, ಅದನ್ನು ಹೊರತುಪಡಿಸಿ ಬೇರೆ ಏನೇನು ಅವಕಾಶಗಳಿದ್ದಾವೆ, ಪ್ರೈವೇಟ್ ಸೆಕ್ಟರ್ನಲ್ಲಿ ಹೇಗಿದೆ ಅವಕಾಶಗಳು ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲ ಎಲ್ಲರಲ್ಲೂ ಮೂಡುವಂಥದ್ದೇ. ಸೊ ಈ ಒಂದು ಪ್ರಶ್ನೆಗೆ, ಈ ಒಂದು ಗೊಂದಲಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ 2026ನೇ ಸಾಲಿನ ಫೆಬ್ರವರಿ ಆವೃತ್ತಿಯ CTET ಬರೀತಾ ಇರುವಂಥ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾನೆ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಮೊದಲಿಗಿರುವಂತಹ ಒಂದು ಮೇನ್ ಡೌಟ್ ನಮಗೇನು ಅಂತಂದ್ರೆ, ಕರ್ನಾಟಕದಲ್ಲಿ ನಡೆಯುವಂತಹ PSTR ಮತ್ತು GPSTRಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಸಿಗುತ್ತಾ ನಮಗೆ ಅನ್ನುವಂಥದ್ದು. ಸೊ ನಾವು ಕರ್ನಾಟಕ TETನಲ್ಲಿ ಪಾಸ್ ಆಗಿಲ್ಲ, ಇನ್ಫ್ಯಾಕ್ಟ್ CTETನಲ್ಲಿ ಪಾಸ್ ಆಗಬೇಕು ಅಂತ ಅನ್ಕೊಂಡಿದ್ವಿ ಅಥವಾ CTETನಲ್ಲಿ ಪಾಸ್ ಆಗಿದ್ವಿ, ನಾವು ಕರ್ನಾಟಕದಲ್ಲಿ ನಡೆಯುವಂಥ ಸರ್ಕಾರಿ ಶಿಕ್ಷಕರ ನೇಮಕಾತಿನಲ್ಲಿ ಭಾಗವಹಿಸಬಹುದಾ ಅನ್ನುವಂಥದ್ದು ತುಂಬಾ ಜನ ಅಭ್ಯರ್ಥಿಗಳು ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆ. ಇದಕ್ಕೆ ಉತ್ತರ ಏನು ಅಂದ್ರೆ, ಬಹಳ ಸ್ಪಷ್ಟವಾದಂತಹ ಉತ್ತರವನ್ನ ಡಿಪಾರ್ಟ್ಮೆಂಟ್ ಕೂಡ ಕೊಟ್ಟಿದೆ. ನಾನು ಈ ಮೊದಲು ಕೊಟ್ಟಿದ್ದೀನಿ, ಇವತ್ತು ಕೊಡ್ತಾ ಇದ್ದೀನಿ. ನೀವು CTET ಪರೀಕ್ಷೆಯಲ್ಲಿ ಪಾಸ್ ಆದ್ರಿ ಅಂತಂದ್ರೆ ಕರ್ನಾಟಕದ PSTR ಮತ್ತು GPSTR ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಮುಕ್ತವಾದಂತಹ ಅವಕಾಶ ಇರುತ್ತೆ. ನೀವು ಯಾವುದೇ ಗೊಂದಲಗಳಿಗೆ ಕಿವಿ ಕೊಡೋದು ಬೇಡ. ನಿಮಗೆ ಓಪನ್ ಆದಂತಹ ಮುಕ್ತವಾದಂತಹ ಅವಕಾಶ ಇರುತ್ತೆ. ನೀವು ನೇರವಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಬಟ್ ನೀವು PSTRಗೆ ಅಪ್ಲಿಕೇಬಲ್ ಆಗಬೇಕು ಅಂದ್ರೆ CTETನಲ್ಲಿ ಪೇಪರ್ 1 ಪಾಸ್ ಆಗಿರಬೇಕು, CTET ಅಥವಾ ಕರ್ನಾಟಕ TETನಲ್ಲಿ. GPSTR ಆದರೆ ಅಗೇನ್ CTETಯ ಪೇಪರ್ 2 ಅಥವಾ ಕರ್ನಾಟಕ TETಯ ಪೇಪರ್ 2. ಸೊ ಅದಕ್ಕೆ ಅಂತಾನೆ ನಾನು ನಿಮಗೆ ಕರ್ನಾಟಕದಲ್ಲಿ 2022ರಲ್ಲಿ ನಡೆದಂತಹ GPSTR ನೇಮಕಾತಿಯ ಅಧಿಸೂಚನೆಯಲ್ಲಿ ಬಂದಂತಹ ಮಾಹಿತಿಯನ್ನೇ ಆಧಾರವಾಗಿ ಇಟ್ಕೊಂಡು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ KRTET ಅಥವಾ CTET paper 2ರಲ್ಲಿ ಸಾಮಾನ್ಯ 2A 2B 3A 3Bಗೆ ಸೇರಿದ ಅಭ್ಯರ್ಥಿಗಳು 60%, SC ST category 1 ಮತ್ತು ವಿಕಲಚೇತನ ಅಭ್ಯರ್ಥಿಗಳು ಶೇಕಡ 55ರಷ್ಟು ಅಂಕಗಳನ್ನು ಗಳಿಸಿರಬೇಕು. ಇಲ್ಲೇನು ಕೆಳಗಡೆ ನಾನು ವೈಟ್ ಕಲರ್ದು ಈಗ ಆಲ್ರೆಡಿ ನೋಟಿಫಿಕೇಶನ್ ಸ್ಕ್ರೀನ್ಶಾಟ್ ಹಾಕಿದ್ದೀನಲ್ಲ, ಇದು 2022ರಲ್ಲಿ ಕರ್ನಾಟಕದ GPSTR ನೇಮಕಾತಿನಲ್ಲಿದ್ದಂತಹ ಒಂದು ಮಾಹಿತಿ. ಸೊ ನೀವು ಕರ್ನಾಟಕ TET ಅಥವಾ CTET paper 2 ನಲ್ಲಿ ಪಾಸ್ ಆಗಿದ್ರೆ GPSTRಗೆ ಅರ್ಹರಿರ್ತೀರಿ. PSTR ಅಂದ್ರೆ ಅಗೇನ್ ಪೇಪರ್ 1 ನೀವು ಪಾಸ್ ಆಗಿದ್ರೆ ನೀವು PSTRಗೂ ಕೂಡ ಅರ್ಹರಿರ್ತೀರಿ. ಸೊ ಮತ್ತಾವುದೇ ಗೊಂದಲಗಳು ಬೇಡ ಈ ಕುರಿತಂತೆ. ಕರ್ನಾಟಕದಲ್ಲಿ ನಡೆಯುವ ಶಿಕ್ಷಕರ ನೇಮಕಾತಿಯನ್ನು ಒಳಗೊಂಡಂತೆ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಎಲ್ಲಾ ಶಿಕ್ಷಕರ ನೇಮಕಾತಿಗಳಲ್ಲೂ ಕೂಡ ಭಾಗವಹಿಸೋದಕ್ಕೆ ಮುಕ್ತವಾದಂತಹ ಅವಕಾಶ ನಿಮಗೆ ಸಿಗುತ್ತೆ. ಇನ್ನು ಇದನ್ನ ಹೊರತುಪಡಿಸಿ CTETಗೆ ಅಂತಾನೆ ಸ್ಪೆಸಿಫಿಕ್ ಆಗಿ ಕೆಲವೊಂದಿಷ್ಟು ಶಿಕ್ಷಕರ ಹುದ್ದೆಗಳು ಭಾರತದಲ್ಲಿದ್ದಾವೆ. ಸೊ ಆ ಪೈಕಿ CTET ನಲ್ಲಿ ಪಾಸ್ ಆದ್ರೆ ಸಿಗುವಂತ ಬೇರೆ ಬೇರೆ ಆದಂತಹ ಅವಕಾಶಗಳು ಯಾವ್ಯಾವ್ದಪ್ಪ ಅಂತಂದ್ರೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ನಡೆಯುವಂತಹ ನವೋದಯ ವಿದ್ಯಾಲಯದ ನೇಮಕಾತಿ ಇರಬಹುದು, ಕೇಂದ್ರೀಯ ವಿದ್ಯಾಲಯದ ನೇಮಕಾತಿ ಇರಬಹುದು, EMRS ಅಂದ್ರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ನೇಮಕಾತಿ ಇರಬಹುದು, ರೈಲ್ವೆ ಸ್ಕೂಲ್ಸ್ ನೇಮಕಾತಿ ಇರಬಹುದು, ನ್ಯಾಷನಲ್ ಆರ್ಮಿ ಸ್ಕೂಲ್ಸ್ ಇರಬಹುದು, ಇತ್ಯಾದಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಿಂದ ನಿರ್ವಹಿಸಲ್ಪಡುವಂತಹ ಎಲ್ಲ ಶಾಲೆಗಳಿಗೂ ಕೂಡ CTETನಲ್ಲಿ ಅರ್ಹತೆ ಪಡೆಯೋದು ಕಡ್ಡಾಯ ಆಗಿರುತ್ತೆ. ನೀವು PSTRಗೆ ಅಪ್ಲೈ ಮಾಡಬೇಕು ಅಂದರೆ CTET paper 1 pass ಆಗಿರಬೇಕು. GPSTRಗೆ ಅಂದರೆ 6 to 8 ಶಿಕ್ಷಕರಾಗಬೇಕು ಅಂದರೆ ಪೇಪರ್ 2ನಲ್ಲಿ ಅರ್ಹತೆ ಪಡ್ಕೊಂಡಿರಬೇಕು ಅನ್ನುವಂಥ ನಿಯಮ ಇದೆ. ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲೂ ಕೂಡ CTETಯನ್ನು ಕಂಪಲ್ಸರಿ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ ಕೇಸ್ ನೀವೇನಾದರೂ ಈ ಬೇರೆ ಬೇರೆ ಅಂತ ಇಂಟರ್ನ್ಯಾಷನಲ್ ಸ್ಕೂಲ್ಗಳಿದಾವೆ, CBSE ಸ್ಕೂಲ್ಗಳಿದಾವೆ, ICSE ಸ್ಕೂಲ್ಗಳೇನಿದಾವೆ, ಆ ಶಾಲೆಗಳಲ್ಲೂ ಕೂಡ ನೀವು ಶಿಕ್ಷಕರಾಗಬೇಕು ಅಂದರೆ ನೀವೇನಾದರೂ CTETನಲ್ಲಿ ಪಾಸ್ ಆಗಿದ್ರಿ ಅಂದರೆ ನಿಮಗೆ ಆ್ಯಡ್ ಆನ್ ಅದೊಂದು ಹೆಚ್ಚಿನ ವೇತನವನ್ನು ಕೊಟ್ಟು ಉದ್ಯೋಗಕ್ಕೆ ಸೇರಿಸ್ಕೊಂತಾ ಇದ್ದಾರೆ. ಸೊ ಹೀಗಿದ್ದಾಗ ನೀವು CTETನಲ್ಲಿ ಅರ್ಹತೆ ಪಡ್ಕೊಂಡ್ರಿ ಅಂತಂದ್ರೆ ಅದರ ಅರ್ಥ ಏನು ಅಂದರೆ ನೀವು ಶಿಕ್ಷಕರಾಗೋದಕ್ಕೆ ಅರ್ಹರಿದ್ದೀರಿ ಅಂತ. ಕೇಂದ್ರ ಸರ್ಕಾರದ ಮಟ್ಟದ ಯಾವುದೇ ಶಾಲೆನಲ್ಲೂ ಕೂಡ ನೀವು ಶಿಕ್ಷಕರಾಗೋದಕ್ಕೆ ಅರ್ಹರಿರ್ತೀರಿ. ರಾಜ್ಯ ಸರ್ಕಾರದ ಸಿಲೆಬಸ್ ಇರಬಹುದು ಅಥವಾ ಕೇಂದ್ರದ CBSE ಇರಬಹುದು ಅಥವಾ ICSE ಇರಬಹುದು. ಬಟ್ ನೀವು CTET paper 1 ಅಥವಾ ಪೇಪರ್ 2ನಲ್ಲಿ ಪಾಸ್ ಆದ್ರಿ ಅಂದ್ರೆ ವಿದ್ಯಾರ್ಹತೆಯ ಜೊತೆಗೆ ಶಿಕ್ಷಕರಾಗುವ ಅರ್ಹತೆ ಕೂಡ ನಿಮಗೆ ಸಿಗತ್ತೆ ಅಂತ ಅರ್ಥ. ಸೊ ಇತ್ತೀಚೆಗೆ ಏನಾಗ್ತಾ ಇದೆ, CTETನಲ್ಲಿ ಅರ್ಹತೆ ಪಡೆದಂತಹ ಏನು ಅಭ್ಯರ್ಥಿಗಳಿರ್ತಾರೆ ಅವರಿಗೆ ಪ್ರೈವೇಟ್ ಸೆಕ್ಟರ್ನಲ್ಲೂ ಕೂಡ ಉತ್ತಮವಾದಂತಹ ವೇತನಗಳನ್ನು ನಾವು ಗಮನಿಸ್ತಾ ಇದ್ವಿ. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಕೆಲವೊಂದಿಷ್ಟು ರೆಪ್ಯೂಟೆಡ್ ಸ್ಕೂಲ್ಗಳಲ್ಲಿ ನಾನೇ ಖುದ್ದಾಗಿ ನೋಡಿದ್ದೀನಿ. ಕೆಲವೊಂದು ಶಾಲೆಗಳಲ್ಲಿ CTET ಅರ್ಹತೆ ಪಡೆದಂತಹ ಅಭ್ಯರ್ಥಿಗಳಿಗೆ 30ರಿಂದ 40 ಸಾವಿರಕ್ಕೂ ಅಧಿಕ ವೇತನವನ್ನು ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ ಪಾವತಿಸ್ತಾ ಇದ್ದಾರೆ. ನಿಮಗೆ ಅದು ಆಶ್ಚರ್ಯ ಅನಿಸ್ಬೋದು. ಇನ್ಫ್ಯಾಕ್ಟ್ ನಾನೇ ವಿಸಿಟ್ ಮಾಡಿದಂತಹ ಎಷ್ಟೋ ಶಾಲೆಗಳಲ್ಲೂ ಕೂಡ ಇವತ್ತು ಉತ್ತಮವಾದಂತಹ ವೇತನಗಳನ್ನು ಆ ಅಭ್ಯರ್ಥಿಗಳು ಪಡ್ಕೊತಾ ಇದ್ದಾರೆ. ಸೊ ಹಾಗಿದ್ದಾಗ CTETನಲ್ಲಿ ಅರ್ಹತೆ ಪಡ್ಕೊಂಡು ಈ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲೂ ಕೂಡ ನೀವು ಶಿಕ್ಷಕರಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ನಡೆಯುವಂತಹ ಎಲ್ಲ PSTR, GPSTR ಹುದ್ದೆಗಳಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶ ಇರುತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ CTET ಬರೀತಾ ಇದ್ರಿ 2026ನೇ ಸಾಲಿಂದು, ಸೊ ನಾವು ಮಾಡೆಲ್ ಎಕ್ಸಾಮ್ಗಳನ್ನು ನಮ್ಮ ಆ್ಯಪ್ನಲ್ಲಿ ಡೆವಲಪ್ ಮಾಡಿದ್ದೀವಿ. Edu Needs ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಟೆಸ್ಟ್ನ ಅಟೆಂಡ್ ಮಾಡಿ ನಿಮ್ಮನ್ನು ನೀವು ಸ್ವ ಮೌಲ್ಯಮಾಪನ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ, ಸೊ ಲಿಂಕ್ ಇರುತ್ತೆ ಡಿಸ್ಕ್ರಿಪ್ಷನ್, ಉಪಯೋಗಿಸ್ಕೊಳ್ಳಿ, ಮಾಡೆಲ್ ಎಕ್ಸಾಮ್ಗಳನ್ನು ತಗೊಳ್ಳಿ, ನಿಮ್ಮ ತಯಾರಿಯನ್ನು ಮತ್ತಷ್ಟು ಚುರುಕುಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಅಟೆಂಡ್ ಆಗ್ತಾ ಇದ್ರಿ ನಿಮ್ಮೆಲ್ಲರಿಗೂ ಕೂಡ ವಿಶ್ ಆಲ್ the best ಅನ್ನು ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have good time.